ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ಆಲ್ರೆಡಿ ನೀವು ತಮ್ಮನೇಲಿ ನೋಡಿದ್ದೀರಾ, ಸಿಂಪಲಾಗಿದೆ ಟೀ ಮಾಡಿದ್ದೀನಿ ಒಂದು. ಅದನ್ನು ಹೇಗೆ ಮಾಡಿದ್ದೀನಿ ಅಂತ ನೋಡ್ಕೊಂಬರೋಣ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇವತ್ತು ಇನ್ನೊಂದು ಏನೋ ಒಂದು ತೋರಿಸ್ತೀನಿ. ಅಂದರೆ ಕಿಚನಲ್ಲಿ ನಾನು ಸಿಂಪಲ್ಲಾಗಿ ಹೇಗೆ ತುಪ್ಪ ಮತ್ತು ಉಪ್ಪನ್ನ ಇಟ್ಕೊಂಡಿದ್ದೀನಿ ಅಂತ. ಮೊದಲಿಗೆ ನೋಡಿ ಮೊದಲಿಗೆ ನೋಡಿ ನಾನು ಈ ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ನಾನು ನೀರನ್ನ ಬಿಸಿಗೆ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟು ನಾಲ್ಕರಿಂದ ಐದು ಜನ ಕುಡಿಬೋದು. ಅದಕ್ಕೆ ಬೆಲ್ಲ, ಏಲಕ್ಕಿ, ಪುದೀನ ಎಲೆಗಳು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಏಲಕ್ಕಿನ ನಾನು ಸಿಪ್ಪೆ ಸಮೇತ ಹಾಕ್ತೀನಿ, ಸಿಪ್ಪೆ ಏನು ಬಿಸಾಕಲ್ಲ. ಪೌಡ್ರು ದೊಡ್ಡ ಸ್ಪೂನಲ್ಲೇ ತೊಗೊಂಡಿರೋದು ನಾನು, ಒನ್ ಟೇಬಲ್ ಸ್ಪೂನ್ ತೊಗೊಂಡಿರೋದು. ಅದಕ್ಕೆ ಸ್ವಲ್ಪ ಶುಂಠಿ, ಶುಂಠಿ ಏನು ಜಾಸ್ತಿ ಹಾಕ್ತಾ ಇಲ್ಲ, ಬೇಕು ಅಂದ್ರೆ ಹಾಕೋಬೋದು. ದಿನ ಹಾಕ್ತಿರೋದ್ರಿಂದ ಶುಂಠಿ ಬಂದು ಆಪ್ಷನಲ್ ಅದು. ಇವಾಗ ಆವಾಗಲೇ ತೋರಿಸಿದ್ನಲ್ಲ ಉಪ್ಪಿನ ಪುಡಿ ಮತ್ತು ತುಪ್ಪನ ಯಾವುದಕ್ಕೆ ಇಟ್ಕೊಂಡಿದ್ದೀನಿ ಅಂತ, ಅದನ್ನು ನೋಡಿ ತೋರಿಸ್ತೀನಿ ಬನ್ನಿ. ಒಂದೇ ಸರಿ ಎರಡು ಕೆ ಜಿ ಈ ರೀತಿ ತೊಗೊಬಂದು ಒಂದು ಅರಳುಪ್ಪು, ಒಂದು ಪೌಡಿ ಉಪ್ಪನ್ನ ಸಪ್ ಸಪ್ರೇಟ್ ಇಟ್ಕೋತೀನಿ. ಮತ್ತು ಡೈಲಿ ಯೂಸ್ ಮಾಡೋಕ್ಕೋಸ್ಕರ ಪುಡಿ ಉಪ್ಪನ್ನ ನಾನು ಡೈಲಿ ಆದರೆ ಇದರಲ್ಲಿ ಯೂಸ್ ಮಾಡ್ಬೋದು ನೀಟಾಗಿ. ಅದು ದೊಡ್ಡದಾದರೆ ಸ್ವಲ್ಪ ಕಷ್ಟ ಆಗುತ್ತೆ ಯೂಸ್ ಮಾಡೋದಕ್ಕೆಲ್ಲ, ಅದಕ್ಕೋಸ್ಕರನೇ ನಾನು ಅದನ್ನು ಯೂಸ್ ಮಾಡಲ್ಲ, ಇದನ್ನು ಚಿಕ್ಕದಷ್ಟೇ ಯೂಸ್ ಮಾಡ್ತೀನಿ. ತುಪ್ಪನ ಎರಡು ಬಾಕ್ಸಿಗೆ ಏನಕ್ಕೆ ಹಾಕ್ಕೊಂಡು ಇಟ್ಕೋತೀನಿ ಅಂದರೆ, ನಾನು ನಂದಿನಿ ತುಪ್ಪನೇ ಯೂಸ್ ಮಾಡೋದು ಯಾವಾಗಲೂ. ಒಂದು ಬಾಕ್ಸ್ ಬಂದು ದೇವರಿಗೆ ಅಂತ, ಅದು ನಾನು ದೇವ್ರ ಬತ್ತಿನ ಸ್ಟೀಲ್ ಬಾಕ್ಸಿಗೆ ಹಾಕಿ ಎತ್ತಿ ಇಟ್ಕೋತೀನಿ ಒಟ್ಟಿಗೆ, ಡೈಲಿ ಹಚ್ಚೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ಈಗ ಆಲ್ಮೋಸ್ಟು ಟೀ ಬೆಂದಿದೆ. ನಾನು ಗ್ರೀನ್ ಪ್ಯಾಕೆಟ್ ಹಾಲೇ ಯೂಸ್ ಮಾಡೋದು. ಈಗ ಒಂದೂವರೆ ಗ್ಲಾಸ್ ನೀರಿಗೆ ನಾನು ಮೂರು ಗ್ಲಾಸ್ ಹಾಲು ಹಾಕೋತೀನಿ. ಇವಾಗ ಸಿಂಪಲ್ಲಾಗಿ ಇದೆ ಮತ್ತು ತುಂಬ ಈಸಿ ಕೂಡ ಇರಲ್ಲ ಅಂತ ನೀವು ಅನ್ಕೋಬೋದು. ಬಟ್ ನಾನು ಪುದೀನ ಹಾಕಿ ಮಾಡೋದ್ರಿಂದ ಅದನ್ನು ತೋರಿಸೋಣ ಅನ್ನೋದಕ್ಕೋಸ್ಕರ ತೋರಿಸ್ತಾ ಇರೋದು. ಇವಾಗ ಹಾಲು ಹಾಕಿ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡ್ತೀನಿ. ಯಾರ್ಯಾರು ಪುದೀನ ಹಾಕಿ ಮಾಡಲ್ಲ, ದಯವಿಟ್ಟು ನೀವು ಮನೇಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಗೂ ತುಂಬ ಚೆನ್ನಾಗಿ ಒಳ್ಳೇದೇ ಅಲ್ವಾ ಪುದೀನ, ಅದಕ್ಕೋಸ್ಕರ ಮಾಡಿ ನೋಡಿ ನೀವು ಮನೇಲಿ. ಫೈನಲಿ ಇವಾಗ ಆಗಿದೆ. ನಾವೇನು ಟೀ ಜೊತೆ ಬಿಸ್ಕೆಟು ಮತ್ತೊಂದು ಏನು ತಿನ್ನಲ್ಲ, ಬರೀ ಟೀ ಅಷ್ಟೇ. ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you for watching.